ಟಿ ನರಸೀಪುರದಲ್ಲಿ ಸಂಸದ ವಿ. ಶ್ರೀನಿವಾಸ್ ಪ್ರಸಾದ್ ವಿಧಿವಶರಾದ ಹಿನ್ನೆಲೆ ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ಸಂಘದ ವತಿಯಿಂದ ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಶ್ರೀನಿವಾಸ್ ಪ್ರಸಾದ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗಿ ಮೌನಾಚರಣೆ ಮಾಡುವ ಮೂಲಕ ವಿ. ಶ್ರೀನಿವಾಸ್ ಪ್ರಸಾದ್ ರವರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು.
ನಾನೇ ಅದಕ್ಕೆ ಬೇಕಾದಂಥ ಅನುದಾನವನ್ನೆಲ್ಲ ಹಾಕಿ ಅದನ್ನು ಪೂರ್ಣಗೊಳಿಸ್ತೀನಿ ಅಂತೇಳಿ ಹೇಳಿದ್ರು. ಬಟ್ ಅದ್ರ ಏನಾಗಿತ್ತಂದ್ರೆ ಅವರು ಹಿರಿಯರು ಮಾತಾಡ್ತಾ ಹೇಳಿದ್ರು, ಅವ್ರು ಹೇಳಿದಂಥ ಮಾತನ್ನ ಅವ್ರ ಜೊತೆಲಿದ್ದಂತೆ ಅವರು ಅದನ್ನ ಸರಿಯಾದ ರೀತಿಯಲ್ಲಿ ಇಂಪ್ರೂವ್ ರಾಜ್ಯಸಭಾ ಸದಸ್ಯರಾದಂಥ ಖರ್ಗೆ ಸಾಹೇಬ್ರ ಅನುದಾನದಿಂದ ಅದನ್ನು ಧ್ರುವಣ್ಣ ಸಾಹೇಬರು ಅದನ್ನ ನೀಡೋದ್ರ ಮೂಲಕ ಪೂರ್ಣಗೊಳಿಸಿ ಪೂರ್ಣ ಪ್ರಮಾಣದಲ್ಲಾಗಿದೆ. ಆದ್ರೆ ಅವ್ರು ಏನ್ ಹೇಳಿದ್ರು, ಆ ಅನುದಾನ ಬಂದೀಗ ಪೆಂಡಿಂಗಲ್ಲಿ ಪೆಂಡಿಂಗಲ್ಲಿದೆ. ಆದರೆ ಆ ಕೆಲಸವನ್ನ ಮಾಡ್ತಾರಂತಕ್ಕಂಥ ಗ್ಯಾರಂಟಿ ಆದ್ಮೇಲೆ ಅವ್ರನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಇವತ್ತು ಅನೇಕ ಜನ ಅಸಿಸ್ಟೆಂಟ್ ಪ್ರೊಫೆಸರ್ಗಳು ಮೈಸೂರು ಯೂನಿವರ್ಸಿಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣಕರ್ತರು ಪ್ರಸಾದ್ ಸಾಹೇಬರು. ಇದು ನಗರದಲ್ಲಿ ಸುವರ್ಣ ಏನು ಯೂನಿವರ್ಸಿಟಿ ಆಯ್ತು, ಆ ಯೂನಿವರ್ಸಿಟಿನಲ್ಲೂ ಸಹ ಅನೇಕ ಜನರಿಗೆ ಲೆಟರ್ನ ಕೊಡೋದ್ರ ಮೂಲಕ ಅನೇಕ ಜನ ಇವತ್ತು ಅನ್ನಕ್ಕೆ ದಾರಿಯನ್ನ ಮಾಡಿಕೊಟ್ಟಿದ್ದಾರೆ. ಅವರ ಆದರ್ಶವನ್ನ, ತತ್ವವನ್ನ ನಾವು ಅಳವಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡದ್ದೇ ಆದ್ರೆ ನಿಜವಾಗ್ಲೂ ಅವರ ಒಂದು ಮನಸ್ಸಿಗೆ ಒಂದು ಸಾರ್ಥಕತೆಯನ್ನ ನೀಡ್ಲಿಕ್ಕೆ, ಜೊತೆಗೆ ನಮ್ಮ ಜೀವನವನ್ನ ಸಾರ್ಥಕಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾವು ಬಾಬಾ ಸಾಹೇಬ್ರನ್ನ ಕಳ್ಕೊಂಡ್ವಿ, ನಂತರದಲ್ಲಿ ಬಸವಲಿಂಗಪ್ಪನವ್ರನ್ನ ಕಳ್ಕೊಂಡ್ವಿ. ಅದು ಈ ವರ್ಷದಲ್ಲಂತೂ ಧ್ರುವನಾರಾಯಣವರಿಂದ ಹಿಡಿದು, ಸಿದ್ಧಲಿಂಗಯ್ಯನವರಿಂದ ಹಿಡಿದು, ಕೆ ಶಿವರಾಮ್ ಅವರಿಂದ ಹಿಡಿದು, ಬಸವಣ್ಣವರಿಂದ ಹಿಡಿದು, ಮಂಡ್ಯ ಲಿಂಗಾಯತ ಆದಿಯಾಗಿ ಎಲ್ಲವನ್ನ ಒಂದು ಇದೊಂಥರ ಒಂದೇನೋ ಈ ಹೊತ್ತು ಮುಳುಗಂತ ಟೈಮ್ ಅನ್ನೋ ರೀತಿಯಲ್ಲಿ ಅಸ್ತಂಗತ ಸಮಯ ಅಂತೇಳಿ ನಮಗೆ ಕಾಣ್ತಾ ಇದೆ. ಬಟ್ ನಾವೇನ್ ಮಾಡ್ತಾ ಇದೀವಿ, ಅವರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸ್ತಕ್ಕಂಥದ್ದು, ವಿಚಾರಗಳನ್ನ ಬರೀತಕ್ಕಂಥದ್ದು ಕೆಲಸವನ್ನ ಮಾಡ್ತಿದ್ದೀವಿ ಹೊರತು ಅದನ್ನ ಅಳವಡಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದೀವ. ಒಂದು ಸಂದರ್ಭವನ್ನು ನಾನು ಇಲ್ಲಿ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸಿಂಗನೂರಲ್ಲಿ ಒಂದು ದೊಡ್ಡ ಭವನ ಇದೆ, ದೊಡ್ಡ ಭವನ ಆಯ್ತು. ಅದಕ್ಕೆ ಪ್ರಸಾದ್ ಸಾಹೇಬ್ ಒಂದಷ್ಟು ಮತ್ತೆ ರಿನೋವೇಟ್ ಮಾಡ್ಲಿಕ್ಕೆ ಅನುದಾನವನ್ನ ಕೊಟ್ಟರು. ಸುಣ್ಣ ಬಣ್ಣ ಎಲ್ಲ ಆಯ್ತು. ಸುಣ್ಣ ಬಣ್ಣ ಎಲ್ಲ ಆದ್ಮೇಲೆ ಒಂದು ಕಾರ್ಡ್ ಕೊಟ್ಟರು. ಈ ಥರ ರಿನೋವೇಟ್ ಮಾಡಿದೀವಿ, ಅದಕ್ಕೆ ಉದ್ಘಾಟನೆ ಮತ್ತೆ ರೀ ಇನಾಗ್ರೇಷನ್ ಮಾಡಬೇಕಾಗಿದೆ, ಇನ್ನು ಅನೇಕ ಜನ ಬಂದಿಗಳಿದ್ದಾರೆ, ಅಲ್ಲಿ ಒಂದು ಇಪ್ಪತ್ತೈದು ದಿವಸದ ಮದುವೆ ಮಾಡಿ ನಾನೇ ಬರ್ತೀನಿ, ನನ್ನ ಪ್ರೆಸೆನ್ಸ್ ಅಲ್ಲಿ ಏನು ಬೇಕಾದ ವ್ಯವಸ್ಥೆನ ಮಾಡೋಣ ಆಗ ಧ್ರುವಣ್ಣವ್ರಿಗೆ ಹೇಳಿದ್ರು, ಮಾದೇವಪ್ಪವ್ರಿಗೆ ಹೇಳಿದ್ರು, ಆಗೊಂಥರ ಎಲ್ಲರೂ ಜೊತೆಗಿದ್ರು, ಎಲ್ರಿಗೂ ಫೋನ್ ಮಾಡಿದ್ರು, ಎಲ್ರಿಗೂ ಈ ಥರ ವ್ಯವಸ್ಥೆ ಮಾಡೋಣ ಅಂದ್ರೆ ಅಲ್ಲಿ ಒಂದು ವ್ಯವಸ್ಥಿತವಾಗಿ ಅವರ ಆಚರಣೆ ಏನಕ್ಕೆ ವಿಚಾರ ಅಂತಂದ್ರೆ, ಈಗ ಒಂದು ಬಸವ ಧರ್ಮ ಒಂದು ಪ್ರತ್ಯೇಕ ಧರ್ಮವಾಗಿ, ಒಂದು ಇಸ್ಲಾಂ ಧರ್ಮ, ಒಂದು ಕ್ರೈಸ್ತ ಧರ್ಮ ಪ್ರತ್ಯೇಕ ಧರ್ಮ ಇರೋ ರೀತಿಯಲ್ಲಿ ನನ್ನ ಜನಕ್ಕೂ ಒಂದು ಧಾರ್ಮಿಕ ಚೌಕಟ್ಟು ಬಂದದ್ದೇ ಆದ್ರೆ ಇವರು ಸಹ ಬಹಳ ಒಗ್ಗಟ್ಟಿನಿಂದ ಬಹಳ ನೆಮ್ಮದಿಯ ಜೀವನವನ್ನ ನಡೆಸಲಿಕ್ಕಾಗುತ್ತೆ ಅಂತೇಳಿ. ಮತ್ತೆ ಬಹಳ ಪ್ರತಿಭಾ ಅವ್ರು ಹೇಳ್ತಾ ಇದ್ರು, ಆಸ್ಪತ್ರೆಯಲ್ಲಿ ಮಲಗಿದಾಗಲೂ ನನ್ನ ಸಂಸ್ಕಾರವನ್ನ ಬೌದ್ಧ ವಿಧಿವಿಧಾನದಲ್ಲಿ ಮಾಡಿ, ಕೊನೆಗೆ ಒಂದು ಹನ್ನೊಂದು ಗಂಟೆ ಹೊತ್ತಲ್ಲಿ ಕಲ್ಯಾಣ ಶ್ರೀ ಬಂತವ್ರು ಫೋನ್ ಮಾಡಿ ಹೇಳಿ, ನನ್ನ ಎದುರಿಗೆ ಹೇಳು, ನನ್ನ ಬೌದ್ಧ ವಿಧಿವಿಧಾನದಲ್ಲಿ ನನ್ನ ಸಂಸ್ಕಾರ ಆಗುತ್ತೆ. ಇವತ್ತು ಆನಂದ್ ಬಂತೇಜಿ ಮತ್ತೆ ಅಲ್ಲಿ ಮೈಸೂರು ತಕ್ಕಂಥ ಬಂತೇಜಿಗಳು ಬೌದ್ಧ ವಿಧಿವಿಧಾನದಲ್ಲಿ ಸಹ ಅವರ ಒಂದು ಕ್ರಿಯೆಯನ್ನು ಸಹ ನಡೀತಾ ಇದೆ. ಜೊತೆಗೆ ಅವ್ರು ನಾವು ಅವ್ರನ್ನ ಹೊಗಳಿ ಹಾಡಿ ಕೊಂಡಾದ್ರ ಜೊತೆಗೆ ಅವರ ಹಾದಿಯಲ್ಲಿ ಸಾಕ್ತಕ್ಕಂಥ ಕೆಲಸವನ್ನ ಮಾಡಿದಾಗ ನಮ್ಮ ಜೀವನ ಸಾರ್ಥಕತೆಯನ್ನ.